ಇದೇ ಪ್ರಥಮ ಬಾರಿಗೆ ಕನಕಪುರ ನಗರದಲ್ಲಿ ಇರುವ ಆರ್ಇಎಸ್ ವಿದ್ಯಾಸಂಸ್ಥೆಯಡಿ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ. ಈ ಉದ್ಯೋಗ ಮೇಳವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಉದ್ಘಾಟಿಸಲಿದ್ದಾರೆ. ಈ ಮೆಗಾ ಉದ್ಯೋಗ ಮೇಳದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮೊ ಸೇರಿದಂತೆ ಪದವಿ ಹಾಗೆಯೇ ಪದವಿಗೆ ತತ್ಸಮಾನವಾದ ಪದವಿ ಸೇರಿದಂತೆ ಪೋಸ್ಟ್ ಗ್ರಾಜ್ಯುಯೇಟ್ ಹಾಗೂ ಇಂಜಿನಿಯರಿಂಗ್ ಪದವೀಧರರು ಭಾಗವಹಿಸಿ ತಮ್ಮ ಅರ್ಹತೆಗೆ ತಕ್ಕ ಉದ್ಯೋಗವನ್ನು ಪಡೆದುಕೊಳ್ಳುವಂತೆ ಆರ್ಇಎಸ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಎಚ್. ಕೆ. ಶ್ರೀಕಂಠರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಉದ್ಯೋಗ ಮೇಳದಲ್ಲಿ Master Mind Academy, Add On Course ಸೇರಿದಂತೆ 80ಕ್ಕೂ ಹೆಚ್ಚು ಕಂಪನಿಗಳು ಪಾಲ್ಗೊಳ್ಳಲಿವೆ. ಕರ್ನಾಟಕದಾದ್ಯಂತ ಆನ್ಲೈನ್ ಮೂಲಕ ನೋಂದಾವಣಿ ಮಾಡಿಕೊಂಡು ಪಾಲ್ಗೊಳ್ಳುವ ಅವಕಾಶವಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಪುಟ್ಟಸ್ವಾಮಿ, ಉಪ ಪ್ರಾಂಶುಪಾಲರಾದ ಬಾಲಕೃಷ್ಣ, ಮೈಂಡ್ಸ್ ಕೋಡಿಂಗ್ ಅಕಾಡೆಮಿಯ ತ್ರಿವೇದ್, ಮಹೇಂದ್ರ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಕೊಡ್ತೀವಿ ಈಗ. ಈಗ ಇವತ್ತಾಗಲೇ ಆ ಕಂಪ್ನಿಯವರು ಟ್ರೈನಿಂಗ್ ಕೊಟ್ಟವ್ರೆ. ಯಾರೋ ಈ ರಿಜಿಸ್ಟ್ರೇಷನ್ ಮಾಡೋಕೆ ಈಗ ಅವತ್ತು ಟ್ರೈನಿಂಗ್ ಕೊಟ್ಟರು. ಅವ್ರು ಇನ್ನೂ ಒಂದ್ಸಲ ಟ್ರೈನಿಂಗ್ ಕೊಡ್ತೀವಿ. ಕೊಟ್ಬಿಟ್ಟು ಏನು ಮಾಡ್ತೀವಿ, ಒಬ್ಬನ್ನ ಕರೆಕ್ಟ್ ತಗೋ ರೂಮ್ ಹೋಗಿ ಗೈಡ್ ಮಾಡ್ತೀವಿ. ಯಾಕೆಂದರೆ ಬರೋದಲ್ಲ, ಹೆಚ್ಚಿಗೆ ಜನ ಬಂದರೆ ಮೆಸ್ಸಪ್ ಆಗಬಾರ್ದು. ವ್ಯವಸ್ಥಿತವಾಗಿ ಬಂದು ಅವ್ರು ರಿಜಿಸ್ಟ್ರೇಷನ್ ಆಗಬೇಕು, ಹೋಗಿ ಒಂದು ಇಂಟರ್ವ್ಯೂ ಕುತ್ಕೋಬೇಕು ಅವನು, ಇದೇ ಗೋಜಲೆ ಆಗಬಾರ್ದು. ಸೊ ಅದಕ್ಕೆ ಏನು ಬೇಕೋ ಅದಕ್ಕೆಲ್ಲ ಟ್ರೈನಿಂಗು ಎಲ್ಲ ನಮ್ಮ ಹುಡುಗರು ಕೊಡಿಸ್ತಾ ಇದೀವಿ. ನಮ್ಮವರು ಒಂದು 200 ಜನ ನಮ್ಮ ಫ್ಯಾಕಲ್ಟಿ ಇದೆ, ನಮ್ಮ ಟೀಚಿಂಗ್ ಸ್ಟಾಫು ಅವ್ರು 200 ಜನ, ನಮ್ಮ ಸ್ಟೂಡೆಂಟ್ಸು ಅವರೊಂದು 200, 250 ಜನ, ಇನ್ಕ್ಲೂಡಿಂಗ್ NCC. ಒಂದೊಂದು ರೂಮ್ಗೆ ಇವರು NCC ಹುಡುಗರು ಒಂದು ಫ್ಯಾಕಲ್ಟಿ ನೇಮಿಸ್ತಾ ಇದೀವಿ ಒಂದೊಂದು ರೂಮ್ಗೆ. ಹಂಗಾಗ್ಬಿಟ್ಟು ನಮ್ಮ ಇವರು ಒಂದು 400 ಜನ ನಮ್ಮವರೇ ಇದನ್ನ ಮಾನಿಟರ್ ಮಾಡ್ತಾರೆ ನಮ್ಮ.
26 ಕಂಪ್ನಿಲಿ 8,000 ಓಪನಿಂಗ್ಸ್ ಇದೆ ಓವರಾಲ್. 26 ಮೂರು ಕಂಪ್ನಿಲಿ ಸೇರಿಸಿ 8,000 ಓಪನಿಂಗ್ಸ್ ಇದೆ.
ನೋಡಿ, ಇವ್ರು ಹೇಳ್ತಾವ್ರೆ, ಈಗ ಅವ್ರು ಹೇಳಿರೋದು ಅಪ್ರಾಕ್ಸಿಮೇಟ್ ಅವ್ರಿಗೆ ಫೀಡ್ಬ್ಯಾಕ್ ತಗೋತೀವಿ ನಾವು. ಯಾಕಂದರೆ ಕಮ್ಮಿ ಕಮ್ಮಿ ಇರೋರು ತೆಗೆದ್ಬಿಟ್ಟು ಅಂತ ಹೇಳ್ದೆ ನಾವು. ಈಗ ಅವ್ರು ಕೊಟ್ಟಿರೋ ಫೀಡ್ಬ್ಯಾಕ್ ಪ್ರಕಾರ, ಇವ್ರು ಹೇಳೋ ಪ್ರಕಾರ, ಇವರು ಅವರೇ ವರ್ಕೌಟ್ ಮಾಡಿರೋದು ಒಂದು 8,000 ಓಪನಿಂಗ್ ಅದೇ. ಅದೆಲ್ಲ ನಮ್ಮವ್ರು ಎಷ್ಟು ಜನ ಸೆಟ್ ಆದಾರೋ, ಯಾವ್ದು ಎಷ್ಟು ಸೆಟ್ ಆದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ 8,000 ಓಪನಿಂಗ್ ಇಟ್ಕೊಬೋದು. ಒಂದು ಆದಷ್ಟು ಅವಕಾಶ ಇದೆ ಸಿಗೋದು.
ಅಷ್ಟು ಜನಕ್ಕೆ
ಆಮೇಲೆ ನಮ್ಮಲ್ಲಿ ಈ ಜೊತೆಗೆ ನಮ್ಮಲ್ಲಿ ಇಂಜಿನಿಯರಿಂಗು ಅವು ಇವು ಮಾಡ್ಕೊಂಡು ಹೊರಟೋಗಿರ್ತಲ್ಲ, ಎಲ್ಲ ಊರಲ್ಲಿ ಅವರೇ ಅಲ್ಲಿ ಇಲ್ಲಿ ಜಾಬ್ ಅವರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ ಕನಕಪುರದಲ್ಲಿ. ಈ ಕಂಪ್ಯೂಟರ್ ರಿಲೇಟೆಡ್, ಸಾಫ್ಟ್ವೇರ್ ರಿಲೇಟೆಡ್ ಕಂಪ್ನಿಗಳು ಬರ್ತಾವೆ.
ನಿಮ್ಮ ಹೆಸರು?
ರೋಷನ್ ಬಾಬು. ರೋಷನ್ ಬಾಬು.
ರೋಷನ್.
Minds Coding Academy.
Mind?
Minds Coding Academy.
ಅದ್ರ ಎಕ್ಸಿಕ್ಯೂಟಿವ್ ತ್ರಿವೇದ ತ್ರಿವೇದ ಅಂತ ಅವರೇ ನಮಗೆ ಇದೆಲ್ಲ ಮೈನ್ ಇದಕ್ಕೆಲ್ಲ.
ಅಂತ ಮೆನ್ಷನ್ ಮಾಡಿ ಸರ್.
ತ್ರಿವೇದ.
ಹಾಂ.
TRIVEDA, Triveda.
ಅವರೇನೆ MD. ಅವರು ಇಲ್ಲ, ಅವ್ರದ್ದಿದ್ದು ನಾನು.
MD ಅವರು. ಇವ್ರ ಹೆಸರು?
ಮಹೇಂದ್ರ.
ನಿಮ್ದು ಯಾವುದು ಕಂಪ್ನಿ?
ಇನ್ಫಿವೇ ಗ್ಲೋಬಲ್.
ಹಾಂ?
ಇನ್ಫಿವೇ ಗ್ಲೋಬಲ್.
ಅಲ್ಲಿ ಕೊಟ್ಟಿದೆ ನೋಡಿ, ಅಲ್ಲಿ ಕೊಟ್ಟಿದೆ.
ಇನ್ಫಿವೇ.
ನಿಮ್ಮ ನಂಬರ್?
974
CEO.
4 ಹಾಂ.
2 121 686.
6868?
Yes sir, 686.
ನಿಮ್ಮದು?
974.
974.
143.
9
974143.
143.
2222.
2222ನಾ?
ಹೌದು.
974441.
ಮಾಡ್ತೀವಿ.
9741432222.
ಮಾಡಿ.
ಈ ನಂಬರ್ ಹಾಕ್ಬೋದಲ್ಲ?
ಖಂಡಿತ, ಏನು ತೊಂದರೆ ಇಲ್ಲ. ಇಲ್ಲ ಅಂದ್ರೆ ನನ್ನ ನನ್ನ ಕಂಪನಿ CEO
9742.
4
121.
Client number ಕೊಡ್ತೀನಿ. ನನ್ನ 9480.
686.
9481.
9480.
80.
51.
ಹಾಂ.
8592.
859
2.
ಏನು ಹೆಸರು?
ಸಂಗೀತ.
ಇಲ್ಲೇ ಇದೆ ಕಾಂಟ್ಯಾಕ್ಟ್ ನಂಬರ್ಗಳು ಸರ್. ಇಲ್ಲಿ ನಂಬರ್ಗಳಿದೆ ಸರ್.
ಸರಿ ಸರ್, ತಗೊಳ್ತೀನಿ.
Contact number.
ನಿಮ್ಮ
ನಾನು ಇದೇ ಸ್ಕೂಲಲ್ಲಿ ಓದಿರೋದು.
ಈ ಹುಡುಗ ನಮ್ಮ ಪರಿಚಯ ಇಲ್ಲ, ಸ್ವಾಮಿ ಅಂತ ಇದೆ ಗೊತ್ತಲ್ಲಿ, ಶಾಂತಿ ಹೋಟ್ಲು.
ಹಾಂ, ಹಾಂ.
ಅವ್ರ ಮಗ. ಈ ಹುಡುಗ ಏನ್ ಮಾಡವನೆ, ಇವನು ಈ ಸಾಕಷ್ಟು ಪ್ಲೇಸ್ ಮಾಡಿಸ್ತಾವ, ನಮ್ಮ ತಾಲೂಕಲ್ಲಿ ಸಾಕಷ್ಟು ಜನಕ್ಕೆ ಮಾಡಿಸ್ತಾರೆ.
ಹಾಂ.
ಇವ್ರು ಇದೇ ಫೀಲ್ಡಲ್ಲಿ ಈಗ ಬೆಳೀತಾ ಇರೋ ಹುಡುಗ. ನಾನೇನಂದ್ರೆ, ನೋಡಪ್ಪ, ನೀನು ಇಲ್ಲೇ ಓದ್ತು ನಮ್ಮ ಹುಡುಗ, ನಮ್ಗೆ ಸಹಾಯ ಮಾಡೋ ಅಂದ್ರೆ is helping us. ಅವ್ರ ಜೊತೆ ಈ ಲಿಂಕ್ ಇದೆ ನಮಗೆ, ಏನೋ ಆ್ಯಡ್ ಆನ್ ಕೋರ್ಸಸ್ ಅವೆಲ್ಲ ಮಾಡ್ಕೊಡ್ತಾರೆ ನಮಗೆ. ಈ ಹುಡುಗ ಜಸ್ಟು ನಾನು ಇಲ್ಲಿ ಓದ್ತವನು, ಈ ಸಂಸ್ಥೆಯಲ್ಲಿ ಓದ್ತವನು, ನಾನು ಸಹಾಯ ಮಾಡ್ತೇನೆ.
ಬನ್ನಿ ಬನ್ನಿ, ನಂಬರ್ ಹಾಕ್ತೀವಿ.
ಪ್ರತಿ ವರ್ಷ ರೆಗ್ಯುಲರ್ ಇರುತ್ತೆ ನೆಕ್ಸ್ಟ್.
ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್.
ನಿಮ್ಗಳ ಪ್ರೋತ್ಸಾಹ ಸರ್.
ಇದು ಹುಚ್ಚಪ್ಪನವರೇ, ಇದು ಸೊಸೈಟಿ. ನಾನು ಇನ್ನು 3 ವರ್ಷ ಇರೋದು ಗ್ಯಾರಂಟಿ ಅಲ್ವಾ, ಮಾಡ್ತೀವಿ. ಬಟ್ ಒಂದು ಸಿಸ್ಟಮ್ ಮಾಡೋಣ ಅಂತಿದ್ವಿ. ಅದು ಯಾರೇ ಇದ್ರು ಯಾರೇ ಬಿಟ್ಟರು ಅದು ಮಾಡ್ಕೋಬೇಕ್ರಿ ಮೊದಲು.
ನೀವು ಆರಂಭ ಮಾಡ್ತಾ ಟೈಮು ಹಂಗಿದೆ, ಅದಕ್ಕೆ ಕೇಳಿದೆ ನಾನು.
ಈಗ ಉದ್ಯೋಗ
ಬರೀ ಇದೊಂದು ವರ್ಷ ಮಾಡಿ ನಿಲ್ಸೋದಾ, ಇಲ್ಲ ಉದ್ದೇಶ ಬೇರೆ ಇಟ್ಕೊಂಡು ಮಾಡ್ತಿರೋದಾ, ಇಲ್ಲ ರೆಗ್ಯುಲರ್ ಆಗಿ ಇರ್ತದಾ ಅನ್ನೋದು.
ಡೆವಲಪ್ಮೆಂಟ್.
ರೂಮ್ಗೆ ಎರಡು ಕಂಪ್ನಿ ಮಾಡ್ತಾ ಇದ್ದೀವಿ. ಅದು ಏನಾದರೂ ಕಂಪ್ನಿಗಳು ಜಾಸ್ತಿ ಆದರೆ ನಮ್ಮದು ಹಾಲ್ ಇವೆ, ಒಂದು ಎರಡು ಹಾಲ್ ಇವೆ. ಹಾಲು ಕಂಪಾರ್ಟ್ಮೆಂಟ್ ಮಾಡಿ ಅದರೊಳಗೆ ಮಾಡ್ತೀವಿ. ನಮ್ಗೇನಂದರೆ ಆನ್ಲೈನ್ ಇಲ್ಲದೆ ಇಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡ್ಬೋದು.